ನರೇಗಲ್ ಪಟ್ಟಣ ಪಂಚಾಯಿತಿಯಲ್ಲಿ ಸಾರ್ವಜನಿಕ ಅಹವಾಲು ಸ್ವೀಕಾರ, ಜನಸಂಪರ್ಕ ಸಭೆ ನಡೆಯಿತು. ಸಾರ್ವಜನಿಕರಿಗೆ ಸರಿಯಾಗಿ ಸ್ಪಂದಿಸದೆ ಸರ್ಕಾರಿ ಕೆಲಸಗಳನ್ನು ವಿನಾಕಾರಣ ವಿಳಂಬ ಹಾಗೂ ಜನರಿಗೆ ತೊಂದರೆ ನೀಡಿದ್ದಲ್ಲಿ ಸೂಕ್ತ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಗದಗ ಜಿಲ್ಲೆ ಲೋಕಾಯುಕ್ತ ಡಿವೈಎಸ್ಪಿ ವಿಜಯಕುಮಾರ್ ಬಿರಾದರ್ ಅವರು ಸೂಚಿಸಿದರು. ನರೇಗಲ್ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ಜಿಲ್ಲಾ ಲೋಕಾಯುಕ್ತ ಉಪಾಧೀಕ್ಷಕರು ಹಾಗೂ ಪೊಲೀಸ್ ನಿರೀಕ್ಷಕರ ನೇತೃತ್ವದಲ್ಲಿ ಗುರುವಾರ ಬೆಳಗ್ಗೆ ನಡೆದ ಸಾರ್ವಜನಿಕರ ಅಹವಾಲು ಸ್ವೀಕಾರ, ಜನಸಂಪರ್ಕ ಸಭೆಯಲ್ಲಿ ಅವರು ಮಾತನಾಡಿದರು. ಸಾರ್ವಜನಿಕರ ಅನಗತ್ಯ ವಿಳಂಬ ಅರ್ಜಿಗಳನ್ನು ಮಾಡದೆ ಶೀಘ್ರ ವಿಲೇವಾರಿ ಹಾಗೂ ಸೂಕ್ತ ಕಾರಣವಿಲ್ಲದೆ ಅರ್ಜಿಗಳನ್ನು ತಿರಸ್ಕರಿಸದಂತೆ ಅಧಿಕಾರಿಗಳಿಗೆ ಸೂಚಿಸಿ, ಸಾರ್ವಜನಿಕರೊಂದಿಗೆ ತಾಳ್ಮೆ ಮತ್ತು ಸೌಜನ್ಯದಿಂದ ವರ್ತಿಸಬೇಕು ಎಂದರು. ಕೃಷಿ ಇಲಾಖೆಯ ಯೋಜನೆಗಳು ಪ್ರತಿ ರೈತನಿಗೂ ತಲುಪಬೇಕು. ಹೆಸ್ಕಾಂ ವ್ಯಾಪ್ತಿಯಲ್ಲಿ ಬರುವ 20 ಹಳ್ಳಿಗಳಿಗೆ ವಿದ್ಯುತ್ ವ್ಯವಸ್ಥೆಯನ್ನ ಮಾಡಬೇಕು. ಜಾನುವಾರುಗಳಿಗೆ ಕಾಲಕಾಲಕ್ಕೆ ತಪಾಸಣೆ ನಡೆಸಬೇಕು ಎಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಲಹೆ ನೀಡಿದರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರವೇಶಾತಿ ಮಾಹಿತಿ ಪಡೆದು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಉತ್ತಮ ಶಿಕ್ಷಣ ನೀಡಬೇಕು. ಸರ್ಕಾರಿ ಕಾಲೇಜಿಗೆ ಸೂಕ್ತ ವಿದ್ಯುತ್ ಕಲ್ಪಿಸಬೇಕು. ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪಿಸಬೇಕು ಎಂದು ಹೇಳಿದರು. ನರೇಗಲ್ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎರಡು ನೀರಿನ ಟ್ಯಾಂಕ್ಗಳು ಸೋರುತ್ತಿರುವ ಕುರಿತು ದೂರು ಬಂದಿದೆ. ಒಂದು ವಾರದಲ್ಲಿ ಸರಿಯಾಗಬೇಕು ಎಂದು ಲೋಕಾಯುಕ್ತರು ಮುಖ್ಯ ಅಧಿಕಾರಿಗೆ ತಿಳಿಸಿದರು. ಈ ವೇಳೆ ಸಾರ್ವಜನಿಕರು ಲೋಕಾಯುಕ್ತರಿಗೆ ದೂರುಗಳನ್ನು ಸಲ್ಲಿಸಿದರು. ನರೇಗಲ್ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಮಹೇಶ್ ಬಿ ನಿಡಶೇಶಿ, ವೈದ್ಯಾಧಿಕಾರಿ ಡಾಕ್ಟರ್ ಎಡಿ ಸಾಮುದ್ರಿ, ಉಪ ತಹಶೀಲ್ದಾರ್ ಎಸ್ಜಿ ದೊಡ್ಡಮನಿ, ತಾಲೂಕು ಪಂಚಾಯತ್ ಇಒ ಬಡಿಗೇರ್ ಹಾಗೂ ಇಲಾಖೆಯ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ ಎಸ್ವಿ ಸಂಕನಗೌಡರ್, ರೋಣ.
ಮಾಡಿದ ಉದ್ದೇಶ ಅಂತಂದ್ರೆ, ನಾವು ತಾಲೂಕು ಲೆವೆಲಲ್ಲಿ ಪ್ರತಿ ತಿಂಗಳು ಒಂದೊಂದು ಮಾಡ್ತಾ ಇದ್ದೀವಿ. ನಮ್ಮ ಮೇಲಾಧಿಕಾರಿಗಳ ಒಂದು ಆದೇಶದಂತೆ ಪ್ರತಿ ತಿಂಗಳು ಒಂದೊಂದು ತಾಲೂಕಲ್ಲಿ ಮಾಡಿ ಸಾರ್ವಜನಿಕರದ್ದು ಕುಂದುಕೊರತೆ ಅಹವಾಲು ಕೇಳ್ತೀವಿ. ಇವನ್ ಸಮಸ್ಯೆ, ಕೆಲವೊಂದು ಆಫೀಸರ್ಸ್ ಸಮಸ್ಯೆ ಇರ್ತಾವ, ಅವನು ಕೇಳ್ತೀವಿ. ಇವತ್ತು ಹುಬ್ಬಳ್ಳಿ ಮಟ್ಟದಲ್ಲಿ ಸ್ಟಾರ್ಟ್ ಮಾಡ್ತೀನಿ ನಾನು, ನೋಡೋಣ ಅಂತ ಹೇಳಿ ರೆಸ್ಪಾನ್ಸ್ ಏನಿದೆ ಅಲ್ಲಿ. ಯಾಕಂದ್ರೆ ಕೆಲವೊಂದಿಷ್ಟು ಜನ ನಾವು ಮೀಟಿಂಗ್ ಕರೆದಾಗ ಅವ್ರಿಗೆ ಗೊತ್ತಾಗೋದಿಲ್ಲ, ಪೇಪರ್ನಾಗ ನೋಡೋದಿಲ್ಲ. ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಜಾಸ್ತಿ ಮಾಡಿಸಿದ್ವಿ ಇವತ್ತು. ಮುನ್ಸಿಪಾಲಿಟಿ ಅವ್ರ ಸಹಕಾರ ತಗೊಂಡು ಎಲ್ಲ ಗಾಡಿ ಒಳಗೆ ಅನೌನ್ಸ್ಮೆಂಟ್ ಮಾಡಿಸಿ ಟೌನಲ್ಲೆಲ್ಲ ಮಾಡಿಸಿದ್ವಿ, so that we can approach the officers and the public directly. ನೇರವಾಗಿ ಅಪ್ರೋಚ್ ಮಾಡ್ಬೇಕಂತ ಒಂದು ಮಾಡಿದೀವಿ ಇವತ್ತು.
ಬಟ್ ಕೆಲವೊಂದಿಷ್ಟು ಜನ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ಗಳನ್ನ ನೆಗೆಟಿವ್ ಆಗಿ ಯಾವ ಅಧಿಕಾರಿಯವರು ತೆಗೆದುಕೊಳ್ಬೇಡ್ರಿ. ಏನ್ ನಮ್ಮ ಮೇಲೆ ಲೋಕಾಯುಕ್ತರ ಕಂಪ್ಲೇಂಟ್ ಕೊಟ್ರಿ ಅಂತ ಯಾರು ತಿಳ್ಕೊಬೇಡ್ರಿ. ಅದನ್ನ ಸರಿ ಮಾಡೋಕೆ ಪ್ರಯತ್ನ ಮಾಡ್ರಿ. ಮಾಡೋಕ್ಕಾಗಿಲ್ಲ ಅಂದ್ರೆ ಯಾಕಾಗಿಲ್ಲ ಅಂತ ಅವ್ರಿಗೆ ಬರೆದು ಕೊಡ್ರಿ, ಅರ್ಜಿದಾರರಿಗೆ ಯಾಕಾಗಿಲ್ಲ ಅಂತ. ಬಟ್ ಲೋಕಾಯುಕ್ತ ಕಡೆ ಬಂದಾಗ ನಮ್ಮ ದೂರ ಯಾಕೆ ಕೊಡ್ಬೇಕಿತ್ತು, ನಮ್ಗೆ ಕೊಡ್ಬೋದಿತ್ತು ಅಂತ ಯಾರು ತಿಳ್ಕೊಬೇಡ್ರಿ. Mentality that is very common, ಕೊಟ್ಟ ಕೊಡ್ತಾರೆ ಯಾರಾದ್ರು. ಸೊ ಇವತ್ತೆಲ್ಲ ಸೇರಿದ್ದೀರಿ, ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟಿದ್ದೀರಿ. ಮುಂಬರುವ ದಿನಗಳಲ್ಲಿ ಚೆನ್ನಾಗಿ ಕೆಲಸ ಮಾಡ್ರಿ. ನಿಮ್ಮ ನಿಮ್ಮ ಇಲಾಖೆಗೆ ಒಳ್ಳೆ ಹೆಸರು ತಗೊಂಡ್ರಿ, ಪಬ್ಲಿಕ್ಕಿಗೆ ಜಲ್ದಿ ಟಚ್ ಕೊಡ್ರಿ ಕರೆಕ್ಟಾಗಿ. ಯಾರು ಕರೆಕ್ಟ್ ಇರ್ತಾರೆ ಅವ್ರಿಗೆ ಸಪೋರ್ಟ್ ಮಾಡಿ ಕೆಲಸ ಬೇಗ ಬೇಗ ಮಾಡ್ಕೊಡ್ರಿ. ನಾನು ಬೇಡ ಅನ್ನೋದು. ಯಾರಿಗೆ ಬರೋದಿಲ್ಲ ಬರ್ಕೊಡ್ರಿ, ಯಾಕೆ ಬರೋದಿಲ್ಲ ಅಂತೇಳಿ ಅವ್ರಿಗೆ ಬರ್ಕೊಡ್ರಿ, ಇಂಥ ಕೆಲಸಕ್ಕೆ ಬರೋದಿಲ್ಲ ಅಂತೇಳಿ. Don't keep pending. ಯಾವುದು ಅನ್ನೆಸೆಸರಿ ಇಟ್ಕೊಂಡು ನಾಳೆ ಬಾ, ಆಫೀಸರ್ ಇಲ್ಲ, RI ಇಲ್ಲ, DT ಇಲ್ಲ, VDA ಇಲ್ಲ, DT ಸಹಿ ಮಾಡಿಲ್ಲ, AD ಅವರಿಲ್ಲ, PDO ಇಲ್ಲ, ಇಟ್ಕೊಳಕ್ ಹೋಗ್ಬೇಡ್ರಿ. ಡಿಸ್ಪೋಸ್ ನಾವು ಇವನ್ NCಗಳು, ಪಿಟಿಷನ್ಗಳು ನೀವು ಅಷ್ಟೇ ಇಮಿಡಿಯೇಟ್ ಡಿಸ್ಪೋಸ್ ಮಾಡ್ಬಿಡ್ರಿ. ಇಟ್ಕೊಳ್ಳೋ ಜರೂರತ್ ಇರೋದಿಲ್ಲ. ಎಲ್ಲರಿಗೂ ಅದನ್ನ ಹೇಳ್ತೇನೆ ನಾನು. ಇಟ್ಟುಕೊಳ್ಳಿಲ್ಲ ಅಂದ್ರೆ ಯಾವ್ದು ಕಂಪ್ಲೇಂಟ್ ಬರೋದಿಲ್ಲ. ಇಟ್ಕೊಂಡ್ರಿ ನಿಮ್ಗೆ ನೆಗೆಟಿವ್ ಸ್ಟಾರ್ಟ್ ಆಗುತ್ತೆ, ಯಾಕೆ ಇಟ್ಕೊಳ್ಳೋದು. ಸೊ ಇವತ್ತಿನ ಮೀಟಿಂಗ್ ಬಂದಿದ್ದಕ್ಕೆ ನಾನು ವೈಯಕ್ತಿಕವಾಗಿ ಪ್ರತಿಯೊಬ್ಬರಿಗೂ, ಎಲ್ಲ ಮಾಧ್ಯಮದವರಿಗೆ, ಸಾರ್ವಜನಿಕರಿಗೆ ಮತ್ತು ನನ್ನ ಎಲ್ಲ ಅಧಿಕಾರಿ ಮಿತ್ರರಿಗೆ ಎಲ್ಲರಿಗೂ ಧನ್ಯವಾದ ತಿಳಿಸಿ ಈ ಒಂದು ಸಭೆ ಮುಗಿಸ್ತೀನಿ. ಧನ್ಯವಾದಗಳು. Thank you.